ಪ್ರತಿಯೊಬ್ಬರ ಪ್ರೆಸ್ಸಲ್ಲಿ ಸಹ ನಾನು ಏನೋ ಉತ್ತರ ಬರ್ತದೆ ಅನ್ನುವಂಥ ಕಾತ್ರದಲ್ಲಿ ನಾವು ಎಲ್ಲರೂ ಸಹ ಇದ್ದೆವು. ಪ್ರತಿಯೊಂದು ಪ್ರೆಸ್ನಲ್ಲಿ ಸಹ ಕಾಂಗ್ರೆಸ್ನವ್ರು ಮಾಡಿದಂಥ ಪ್ರೆಸ್ನಲ್ಲಿ ಸಹ ಖಾದರ್ ಎಷ್ಟು ಒಳ್ಳೆಯ ವ್ಯಕ್ತಿ ಅನ್ನೋದನ್ನು ಒಬ್ಬರು ಹೊಗಳಿದರೆ, ಅವರ ವಿರುದ್ಧ ಮಾತಾಡಿದವರು ನಾನು ಇರ್ಬೋದು, ವಿಶ್ವೇಶ್ವರ ಹೆಗಡೆ ಕಾಗೇರಿ ಇರ್ಬೋದು, BharathShetty ಇವರೆಲ್ಲ ಸರಿ ಇಲ್ಲ ಅನ್ನುವಂಥದ್ದು ಅಂತ ಮಾತಾಡ್ತಾರೆ ವಿನಾ ಇಷ್ಟರ ತನಕ ಯಾರೂ ಸಹ ಯಾವುದೇ ಎಮರ್ಜೆನ್ಸಿ ಇಲ್ಲದಂಥ ಸಮಯದಲ್ಲಿ ಟೆಂಡರನ್ನು ಕರೆಯದೆ ಯಾಕೆ ಇಷ್ಟು ಪರ್ಚೇಸನ್ನು ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಒಬ್ಬನೇ ಹೋಗಿ ಒಬ್ಬ ವ್ಯಕ್ತಿ ಇಷ್ಟರ ತನಕ ಉತ್ತರವನ್ನು ಕೊಡಲಿಲ್ಲ. ನಾವು ಪಾಯಿಂಟ್ ಬೈ ಪಾಯಿಂಟ್ ಏನು ಪ್ರಶ್ನೆಯನ್ನು ಕೇಳಿದ್ದೇವೆ, ಅದಕ್ಕೆ ಸಹ ಖಾದರ್ ಅವರು ಸಹ ಹಾರಿಕೆ ಉತ್ತರವನ್ನೇ ಕೊಟ್ಟಿದ್ದಾರೆ.
ಶಾಸಕರ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಶಾಸಕ ಡಾಕ್ಟರ್ ವೈ BharathShetty, ಶಾಸಕರ ಭವನ ಪುನರ್ನವೀಕರಣ, ಪೀಠೋಪಕರಣದ ಖರೀದಿ ವಿಚಾರದಲ್ಲಿ ಫೋರ್ ಜಿ ವಿನಾಯಿತಿ ಪಡೆದಿರುವ ಬಗ್ಗೆ ಹಾರಿಕೆಯ ಉತ್ತರ ಬರುತ್ತಿದೆ ಹೊರತು ಸ್ಪಷ್ಟವಾಗಿ ಮಾಹಿತಿ ನೀಡದೆ ನಮಗಿರುವ ಸಂದೇಹವನ್ನ ಮತ್ತಷ್ಟು ಹೆಚ್ಚಿಸುತ್ತಿದ್ದಾರೆ ಎಂದು ಆರೋಪಿಸಿದರು. ಪ್ರಸ್ತುತ ವಿಚಾರದ ಬಗ್ಗೆ ಉತ್ತರ ನೀಡದೆ ಈ ಹಿಂದಿನ ಅವಧಿಯಲ್ಲಿ ನಡೆದಿರುವ ಕೆಲಸ ಕಾರ್ಯಗಳ ಬಗ್ಗೆ ತನಿಖೆ ನಡೆಸುತ್ತೇವೆ ಎಂಬ ಬಗ್ಗೆ ಮಾತನಾಡುತ್ತಿದ್ದಾರೆ. ಜನಗಣತಿ ಕೆಲಸಕ್ಕೆ Mangaluru ಮಹಾನಗರ ಪಾಲಿಕೆಯಿಂದ ಹಿಡಿದು ಗ್ರಾಮ ಪಂಚಾಯತ್ವರೆಗೆ ಸಿಬ್ಬಂದಿಗಳನ್ನು ನೇಮಿಸಿ ಸಾರ್ವಜನಿಕರ ಕೆಲಸ ಕಾರ್ಯಗಳು ತಿಂಗಳುಗಟ್ಟಲೆ ಕಚೇರಿಯಲ್ಲಿ ಉಳಿದುಕೊಳ್ಳುವಂತೆ ಮಾಡಿದ್ದಾರೆ. ತಮ್ಮ ಕೆಲಸಕ್ಕೆ ರಜೆ ಹಾಕಿ ಉದ್ದುದ್ದದ ಸಾಲಿನಲ್ಲಿ ನಿಂತರೂ ಬಂದ ದಾರಿಗೆ ಸುಂಕವಿಲ್ಲದಂತೆ ಹಿಂದಿರುಗುತ್ತಿದ್ದಾರೆ. ಪ್ರಸ್ತುತ ಬಾಕಿ ಇರುವ ಕಡತ ಯಜ್ಞಕ್ಕೆ ತಿಂಗಳುಗಟ್ಟಲೆ ಬೇಕಾಗಬಹುದು. ಸಾರ್ವಜನಿಕರ ಕೆಲಸದ ವಿಳಂಬಕ್ಕೆ ಸರ್ಕಾರದ ಧೋರಣೆಯೇ ಕಾರಣ ಎಂದು BharathShetty ಆರೋಪಿಸಿದರು.
ಇವಾಗಲೇ ಇಷ್ಟು ಕೆಲಸಗಳು ಪೈಲಪ್ ಆಗಿದೆ, ಎಲ್ಲ ಪೇಪರ್ ವರ್ಕ್ಸ್ಗಳು ಪೈಲಪ್ ಆಗಿದೆ. ಯಾವುದೇ ಸಾರ್ವಜನಿಕರ ಕೆಲಸ ಆಗ್ತಾ ಇಲ್ಲ, ಒಂದೇ ಒಂದು ಕೆಲಸ ಆಗ್ತಾ ಇಲ್ಲ. ಅದಕ್ಕೆ ಸರಿಯಾದ ವ್ಯವಸ್ಥೆಯನ್ನು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಮಾಡ್ತಾ ಇಲ್ಲ. ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ನಾನು ಕೆ ಡಿ ಬಿಯಲ್ಲಿ ಕರೆದಿದ್ದಾರೆ, ಖಂಡಿತ ಈ ರೀತಿಯ ಪ್ರಶ್ನೆಗಳು ಬಂದೇ ಬರ್ತದೆ. ಆದರೆ ಸ್ಟ್ಯಾಂಡ್ ಸ್ಟಿಲ್ ಆಗಿದೆ ಎಲ್ಲ ರೀತಿಯ ವ್ಯವಸ್ಥೆ. ನೀವು ಡೆವಲಪ್ಮೆಂಟ್ ಹೇಗೂ ಸಹ ಮಾಡ್ತಾ ಇಲ್ಲ. ಪ್ಲಸ್ ನಾರ್ಮಲ್ ಪೇಪರ್ ವರ್ಕ್ ಏನಿದೆ, ನಾರ್ಮಲ್ ಆಗಿ ಪೇಪರ್ ವರ್ಕ್, ಒಂದು ಯಾರಿಗೋ ಒಂದು ಖಾತಾ ಬೇಕು, ಯಾರಿಗೋ ಆರ್ ಟಿ ಸಿ ಆಗಬೇಕು, ಯಾರಿಗೋ ಸಿಂಗಲ್ ಸೆಟ್ ಆಗಬೇಕು, ಯಾರಿಗೋ ಕನ್ವರ್ಷನ್ ಆಗಬೇಕು, ಯಾವುದೇ ರೀತಿಯ ಕೆಲಸ. ನೀವು ಡೆತ್ ಸರ್ಟಿಫಿಕೇಟು, ಬರ್ತ್ ಸರ್ಟಿಫಿಕೇಟು ಪ ತಾಲೂಕು ಪಂಚಾಯತಿಗೆ ಹೋದರೂ ಸಹ ಅಲ್ಲಿ ಮೇಲಿನವರು ಅವರು ಫೀಲ್ಡಲ್ಲಿದ್ದಾರೆ, ಮತ್ತೊಂದು ಆಫೀಸರು ಮತ್ತೊಂದು ಫೀಲ್ಡಿಗೆ ಹೋಗಿದ್ದಾರೆ, ಯಾರು ಸಹ ಮಾಡ್ತಾ ಇಲ್ಲ ಅನ್ನುವಂಥ ವ್ಯವಸ್ಥೆ ನಮ್ಮ ಜಿಲ್ಲೆಯಲ್ಲಿ ಆಗಿದೆ.